ಶರಣು ಶರಣಾರ್ಥಿಗಳು ಆತ್ಮೀಯ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ಆತ್ಮೀಯ ವೀಕ್ಷಕರೇ, ನಿಮಗಾಗಿ ತುಂಬಾ ದಿನಗಳ ನಂತರ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಆದಂತಹ ರೆಸಿಪಿಯನ್ನ ತಂದಿದ್ದೀನಿ. ಅದು ಜೋಳದ ರೊಟ್ಟಿಯ ಮುಟ್ಟಿಗೆ. ರೊಟ್ಟಿಯ ಜೊತೆಗೆ ಪಲ್ಯವನ್ನು ಜೋಡಿಸಿ ತುಂಬಾ ಬೇಜಾರಾದಾಗ ಈ ರೀತಿಯಾಗಿ ಜೋಳದ ರೊಟ್ಟಿಯ ಮುಟ್ಟಿಗೆಯನ್ನು ಮಾಡಿಕೊಟ್ರೆ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಜೋಳದ ರೊಟ್ಟಿಯ ಮುಟ್ಟಿಗೆಯನ್ನು ತಯಾರಿಸಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಮೊದಲಿಗೆ ಹಸಿಮೆಣಸಿನಕಾಯಿ, ಹಾಗೇನೆ ಬೆಳ್ಳುಳ್ಳಿ, ಕರಿಬೇವು, ಬೆಲ್ಲ, ಕೊತ್ತಂಬರಿ, ಜೀರಿಗೆ, ಉಪ್ಪು, ಸ್ವಲ್ಪ ನಿಂಬೆ ರಸ, ಹಾಗೇನೆ ಸ್ವಲ್ಪ ಸೂರ್ಯಕಾಂತಿ ಅಥವಾ ಶೇಂಗಾ ಎಣ್ಣೆ, ಈ ಎಲ್ಲ ಸಾಮಗ್ರಿಗಳನ್ನ ಹಾಕಿಕೊಂಡು ಮಿಶ್ರಣವನ್ನು ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಅರೆಯುವ ಕಲ್ಲಿಗೆ 4-5 ಹಸಿಮೆಣಸಿನಕಾಯಿನ ಹಾಕಿಕೊಂಡಿದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡಿದ್ದೀನಿ. ಹಾಗೇನೆ ಕೊತ್ತಂಬರಿಯನ್ನು ಸ್ವಚ್ಛವಾಗಿ ತೊಳೆದಿಟ್ಕೊಂಡು ಬಳಸಬೇಕಾಗತ್ತೆ. ಹಾಗೇನೆ ಜೀರಿಗೆ 1 ಚಮಚದಷ್ಟು ಜೀರಿಗೆಯನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೇನೆ ಒಂದು 8-10 ಎಸಳುಗಳಷ್ಟು ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ದೊಡ್ಡದಾದ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ನಾನು ಇದಕ್ಕೆ ಸೇರಿಸಿಕೊಂಡಿದ್ದೀನಿ. ಈ ಎಲ್ಲ ಸಾಮಗ್ರಿಗಳನ್ನ ಹಾಕಿಕೊಂಡು ನಾವು ಈ ಮಿಶ್ರಣವನ್ನು ಚೆನ್ನಾಗಿ ಅರೆದುಕೊಳ್ಬೇಕಾಗತ್ತೆ. ಅರೆಯುವ ಕಲ್ಲಿನಲ್ಲಿ ಅರೆದುಕೊಳ್ಳಿ ಅಥವಾ ಜೋಳದ ರೊಟ್ಟಿಯ ಕೊನೆಯ ರೊಟ್ಟಿಯನ್ನು ಮಾಡುವಾಗ ಈ ಒಂದು ಮಿಶ್ರವನ್ನು ಅದೇ ಒಂದು ಕೊಮ್ಮನಿಗೆಯಲ್ಲಿ ಅರೆದುಕೊಳ್ಬಹುದು. ಈ ರೀತಿಯಾಗಿ ಈ ಮಿಶ್ರಣವನ್ನು ಚೆನ್ನಾಗಿ ಕಲ್ಲಿನಲ್ಲಿ ನಾವು ಅರೆದುಕೊಳ್ಬೇಕಾಗತ್ತೆ. ತುಂಬ ಮೃದುವಾಗಿಯೂ ಅಲ್ಲ, ತುಂಬ ಒರಟು ಒರಟಾಗಿಯೂ ಕೂಡ ಅಲ್ಲ, ಮಧ್ಯಮದ ರೀತಿಯಲ್ಲಿ ಇದನ್ನು ಅರೆದುಕೊಳ್ಬೇಕಾಗತ್ತೆ. ಇವಾಗ ನಾವು ಇದಕ್ಕೆ ಒಂದಿಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆ ಒಂದಿಷ್ಟು ನಿಂಬೆಯ ರಸವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಒಂದೆರಡು ಮೂರು ಹನಿಯಷ್ಟು ನಿಂಬೆ ರಸವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಆದರೆ ಅದರ ಬೀಜ ಹೋಗದಂತೆ ನಾವು ನೋಡಿಕೊಳ್ಬೇಕಾಗತ್ತೆ, ಏಕೆಂದರೆ ಬೀಜ ಸೇರಿದರೆ ಅದು ವಿಷ ಆಗತ್ತೆ. ಹಾಗೆಯೇ ಬೆಲ್ಲವನ್ನು ಉತ್ತರ ಕರ್ನಾಟಕದ ಜನರು ಎಲ್ಲ ಅಡುಗೆಗೂ ಹಾಕೋದುಂಟು. ಹಾಗಾದಾಗ ಮಾತ್ರ ಅದು ರುಚಿ ಅನಿಸುತ್ತೆ. ಹಾಗಾಗಿ ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಈ ಬೆಲ್ಲವನ್ನು ಸೇರಿಸ್ಕೊಳ್ಬಹುದು. ಬೆಲ್ಲ ಮತ್ತು ನಿಂಬೆ ರಸವನ್ನು ಸೇರಿಸಿ ಮತ್ತೆ ಅರೆದಾಗ ಈ ಮಿಶ್ರಣ ಈ ರೀತಿಯಾಗಿ ಬರುತ್ತೆ. ಇವಾಗ ಇದು ಜೋಳದ ರೊಟ್ಟಿಯ ಮುಟ್ಟಿಗೆಯನ್ನು ಮಾಡಲಿಕ್ಕೆ ರೆಡಿಯಾಗಿದೆ. ಇವಾಗ ನಾವು ಜೋಳದ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ನೀರನ್ನು ಕುದಿಸಿ ಅದಕ್ಕೆ ಒಂದಿಷ್ಟು ಉಪ್ಪನ್ನು ಸೇರಿಸಿ ಜೋಳದ ಹಿಟ್ಟನ್ನು ಹಾಕಿ ಜಿಗಟನ್ನು ತಿರುವಿಕೊಂಡು ಇಟ್ಕೊಂಡಿರ್ತೀವಿ ಅಲ್ವಾ, ಅದೇ ಜಿಗಟನ್ನು ತೆಗೆದುಕೊಂಡು ಆ ಜಿಗಟು ಎಷ್ಟು ಹಿಟ್ಟು ಹಿಡಿಯುತ್ತೋ ಒಣ ಹಿಟ್ಟನ್ನು ಅಷ್ಟು ಮಾತ್ರ ಹಾಕಿ ನಾದಿಕೊಳ್ಬೇಕಾಗತ್ತೆ. ಇದಕ್ಕೆ ನೀರನ್ನು ಸೇರಿಸಿಕೊಳ್ಳುವ ಹಾಗಿಲ್ಲ. ಆ ಜಿಗುಟು ಎಷ್ಟು ಒಣ ಹಿಟ್ಟನ್ನು ಹಿಡಿಯುತ್ತೋ ಅಷ್ಟೇ ಪ್ರಮಾಣದಲ್ಲಿ ಅದನ್ನು ಹಾಕಿಕೊಂಡು ಚೆನ್ನಾಗಿ ಅಂಗೈನಿಂದ ಅದನ್ನು ನಾದಿಕೊಳ್ಬೇಕಾಗತ್ತೆ. ಹೀಗೆ ತಿಕ್ಕಿ ತಿಕ್ಕಿ ಈ ಒಂದು ಜಿಗಟನ್ನು ನಾವು ನಾದಿಕೊಂಡಾಗ ಅದು ಚೆನ್ನಾಗಿ ರೊಟ್ಟಿ ಉಬ್ಬಿ ಬರಲಿಕ್ಕೆ, ರುಚಿಕರವಾಗಿರಲಿಕ್ಕೆ ಸಾಧ್ಯ ಆಗತ್ತೆ. ಜೋಳದ ರೊಟ್ಟಿಯ ಒಂದು ಸೀಕ್ರೆಟ್ ಏನು ಅಂತ ಹೇಳಿದರೆ, ನಾವು ಜಿಗಟನ್ನು ಚೆನ್ನಾಗಿ ತಿರುವಿಕೊಳ್ಬೇಕಾಗತ್ತೆ, ಹಾಗೆ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಬೇಕಾಗತ್ತೆ. ಇವಾಗ ನಾನು ಜಿಗಟಿನಿಂದ ಒಣ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಇದನ್ನು ನಾದಿಕೊಂಡಿದ್ದೀನಿ. ಇವಾಗ ರೊಟ್ಟಿಯನ್ನು ತಟ್ಟೋಣ.
ಹೀಗೆ ಕೈಯಿಂದ ಅಂಗೈಯಿಂದ ನಾವು ಜೋಳದ ರೊಟ್ಟಿಯನ್ನು ತಟ್ಟಿಕೊಳ್ಬೇಕಾಗತ್ತೆ. ಹೀಗೆ ತಟ್ಟಿಕೊಂಡ ನಂತರದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ನಾವು ರೊಟ್ಟಿಯನ್ನು ಹಿಗ್ಗಿಸಿಕೊಳ್ಬಹುದು ತಟ್ಟಿ. ಈ ರೀತಿಯಾಗಿ ತುಂಬ ತೆಳುವಾಗಿಯೂ ಅಲ್ಲ, ತುಂಬ ದಪ್ಪವಾಗಿಯೂ ಅಲ್ಲ, ಮೀಡಿಯಮ್ ಆಗಿ ರೊಟ್ಟಿಯನ್ನು ತಟ್ಟಿಕೊಂಡು ಇವಾಗ ನಾವು ಈ ರೊಟ್ಟಿಯನ್ನು ಬೇಯಿಸಿಕೊಳ್ಳೋಣ. ಆದರೆ ರೊಟ್ಟಿಯ ಮುಟ್ಟಿಗೆಯನ್ನು ಮಾಡಲಿಕ್ಕೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ತೆವೆಯನ್ನು ಇಟ್ಟು ಗ್ಯಾಸ್ ಫ್ಲೇಮನ್ನು ಜೋರಾಗಿ ಇಟ್ಟು ಈ ರೊಟ್ಟಿಯನ್ನು ಬೇಯಿಸಿಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ನೀರನ್ನು ಹಚ್ಚಿಕೊಂಡು ಮತ್ತೆ ಈ ರೊಟ್ಟಿಯನ್ನು ತಿರುವಿ ಹಾಕಿಕೊಳ್ಬೇಕಾಗತ್ತೆ. ಹೀಗೆ ಒಂದು ಮೈ ನೀರನ್ನು ಹಚ್ಚಿ ತಿರುವಿಕೊಂಡಾಗ ಮತ್ತೆ ಈ ರೊಟ್ಟಿ ಉಬ್ಬಿ ಉಬ್ಬಿ ಬಂದಾಗ ನಾವು ಅದನ್ನು ತಿರುವಿ ಹಾಕಿಕೊಂಡು ಹೀಗೆ ಒಂದು ಕಾಟನ್ ಬಟ್ಟೆಯಿಂದ ಅದನ್ನು ಪ್ರೆಸ್ ಮಾಡಬೇಕಾಗತ್ತೆ. ಆವಾಗ ರೊಟ್ಟಿ ಎಲ್ಲ ಕಡೆಯೂ ಚೆನ್ನಾಗಿ ಉಬ್ಬಿ ಬರಲಿಕ್ಕೆ ಸಾಧ್ಯ ಆಗತ್ತೆ. ಹೀಗೆ ಈ ರೊಟ್ಟಿ ಇವಾಗ ಚೆನ್ನಾಗಿ ಬೆಂದಿದೆ, ಹಾಗೆಯೇ ಎರಡು ಕಡೆಯಿಂದ ಉಬ್ಬಿ ಬಂದಿದೆ. ಇವಾಗ ಇದು ಮುಟ್ಟಿಗೆ ಕುಟ್ಟಲಿಕ್ಕೆ ರೆಡಿಯಾಗಿದೆ. ಹೀಗೆ ಉಬ್ಬಿದ ಜೋಳದ ರೊಟ್ಟಿಯನ್ನು ತೆಗೆದುಕೊಂಡು ನಾವು ಅರೆದು ಇಟ್ಟುಕೊಂಡಂತಹ ಖಾರದ ಮಿಶ್ರಣಕ್ಕೆ ಈ ಒಂದು ರೊಟ್ಟಿಯನ್ನು ಬಿಸಿ ಬಿಸಿಯಾಗಿರುವಾಗಲೇ ಸೇರಿಸಿಕೊಂಡು ರೊಟ್ಟಿಯ ಮುಟ್ಟಿಗೆಯನ್ನು ತಯಾರಿಸ್ಕೊಳ್ಳೋಣ. ಇವಾಗ ಈ ಖಾರದ ಮಿಶ್ರಣದ ಜೊತೆಗೆ ಈ ರೊಟ್ಟಿಯನ್ನು ಅರೆಯುವ ಕಲ್ಲಿನಿಂದ ಚೆನ್ನಾಗಿ ತಟ್ಟಿಕೊಳ್ಬೇಕಾಗತ್ತೆ. ಹೀಗೆ ಸರಿಯಾಗಿ ನಾವು ರೊಟ್ಟಿಯನ್ನು ಖಾರದ ಮಿಶ್ರಣದ ಜೊತೆಗೆ ಜಜ್ಜಿಕೊಂಡು ರೊಟ್ಟಿಯನ್ನು ತಯಾರು ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಈ ರೀತಿಯಾಗಿ ನಾವು ಈ ಮಿಶ್ರಣದ ಜೊತೆಗೆ ಇದನ್ನು ಹದವಾಗಿ ಬೆರೆಯುವ ಹಾಗೆ ಅರೆದುಕೊಳ್ಬೇಕಾಗತ್ತೆ. ಹೀಗೆ ಬಿಸಿ ಬಿಸಿ ರೊಟ್ಟಿಯನ್ನು ಕಲ್ಲಿನಿಂದ ಅರೆದುಕೊಂಡ ನಂತರದಲ್ಲಿ ನಾವು ಅದಕ್ಕೆ ಒಂದಿಷ್ಟು ಶೇಂಗಾ ಎಣ್ಣೆ ಅಥವಾ ಸೂರ್ಯಕಾಂತಿ ಎಣ್ಣೆಯನ್ನು ಸೇರಿಸಿಕೊಳ್ಬೇಕಾಗತ್ತೆ. ಎಣ್ಣೆಯನ್ನು ಸೇರಿಸಿದ ನಂತರದಲ್ಲಿ ಚೆನ್ನಾಗಿ ಮತ್ತೆ ನಾವು ಕಲ್ಲಿನಿಂದ ಅರೆದುಕೊಳ್ಬೇಕಾಗತ್ತೆ. ಏಕೆಂದರೆ ಅದು ಕೈಗೆ ತುಂಬ ಬಿಸಿ ತಾಗ್ತಾ ಇರುತ್ತೆ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದನ್ನು ಮಿಶ್ರಣವನ್ನು ಸೇರಿಸ್ತಾ ಹೋದಾಗ ಕೈಗೂ ಕೂಡ ಅದು ಬಿಸಿ ತಾಕೋದಿಲ್ಲ, ಹಾಗೆ ರುಚಿಕರವಾಗಿರುತ್ತೆ. ಇವಾಗ ನಾವು ಅಂಗೈನಿಂದ ಚೆನ್ನಾಗಿ ಈ ರೊಟ್ಟಿಯನ್ನು ಬಿಸಿ ಇರುವಾಗಲೇ ನಾವು ಮಿದ್ದಿಕೊಳ್ಬೇಕಾಗತ್ತೆ. ಹೀಗೆ ಚೆನ್ನಾಗಿ ನಾವು ಅಂಗೈಯಿಂದ ಇದನ್ನು ಮಿದ್ದಿ ಮಿದ್ದಿ ದುಂಡಾಗಿ ನಾವು ಅದನ್ನು ಉಂಡೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಈ ಒಂದು ಜೋಳದ ರೊಟ್ಟಿ ಉತ್ತರ ಕರ್ನಾಟಕದ ಎಲ್ಲ ಜನರ ಪ್ರೀತಿಯ ಒಂದು ಊಟ ಆಗಿದೆ. ಸೊ ಹಾಗಾಗಿ ನೀವು ಕೂಡ ಒಂದ್ಸಲ ಪ್ರಯತ್ನಿಸಿ. ಜೋಳದ ರೊಟ್ಟಿಯ ಮುಟ್ಟಿಗೆ ತುಂಬಾ ರುಚಿಕರವಾಗಿರುತ್ತೆ. ಈ ಒಂದು ಜೋಳದ ರೊಟ್ಟಿಯ ಮುಟ್ಟಿಗೆಯನ್ನು ಮೊಸರಿನ ಜೊತೆಗೆ ಸೇರಿಸಿ ತಿಂದಾಗ ಅದರ ರುಚಿ ಹೇಳತೀರದು. ಬಲ್ಲವನೇ ಬಲ್ಲ ಜೋಳದ ರೊಟ್ಟಿಯ ಮುಟ್ಟಿಗೆಯ ರುಚಿಯನ್ನು. ಹಾಗಾದರೆ ಆತ್ಮೀಯ ವೀಕ್ಷಕರೇ, ನೀವು ಕೂಡ ಒಂದ್ಸಲ ಈ ರೀತಿಯಾಗಿ ಜೋಳದ ರೊಟ್ಟಿಯ ಮುಟ್ಟಿಗೆಯನ್ನು ತಯಾರಿಸಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೇ ಆತ್ಮೀಯ ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿದಾಗ ನನ್ನ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪಲು ಸಾಧ್ಯವಾಗುತ್ತದೆ. ಹಾಗೆಯೇ ಯಾವುದಾದ್ರೂ ಕಾರಣಕ್ಕೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ತುಂಬ ರುಚಿಕರವಾದಂಥ ಈ ಜೋಳದ ರೊಟ್ಟಿಯ ಮುಟ್ಟಿಗೆಯನ್ನು ನೀವು ಕೂಡ ಒಂದ್ಸಲ ಮನೆಯಲ್ಲಿ ಪ್ರಯತ್ನ ಮಾಡಿ ನೋಡಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ವೀಕ್ಷಕರೇ. ಶರಣು ಶರಣಾರ್ಥಿಗಳು.